ಕುಳ್ಳ ಕುಳ್ಳ ಅಲ್ಲಿ ಅಲ್ಲಿ ತಿರುಗು ನೋಡಿಕ್ಕಿಲ್ಲ, ಯಾರ ನೋಡಿದ್ರು.
ಸೈಕಲ್ ಸೈಕಲ್ ಅಯ್ಯೋ ಕಣ್ಣ ಕಣ್ಣು ಬಾಯ.
ನೋಡಿಲ್ಲ ವರ್ಷ. ಎಲ್ಲಾನು ಒಳ್ಳೇದೇ ಮಾಡೋಳೆ, ಆದ್ರೆ ಒಂಚೂರು ಸೀರೆ ಹುಚ್ಚು ಏನು. ಹಲೋ ಹಾಯ್ ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ನೋಡ್ತಿದ್ದೀರಲ್ಲ, ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಮಂಡೇ ವ್ಲಾಗ್ ಆಗಿರುತ್ತೆ. ಮಂಡೇ ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮಾರ್ನಿಂಗಲ್ಲ, ಆಫ್ಟರ್ನೂನ್ ಟ್ವೆಲ್ ಓ ಕ್ಲಾಕ್ ಆಗಿದೆ. ರೆಡಿ ಕೂಡ ಆಗಿದ್ದೀನಿ. ಎಲ್ಲಿಗೆ ಅಂತ ನೋಡ್ತಿರ್ಬೋದು. ಎಸ್, ಇವತ್ತು ಒಂದು ಸೀಮಂತ ಕಾರ್ಯ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಇದು ಯಾರ್ತಪ್ಪ ಸೀಮಂತ ಅಂತ ಅಂದರೆ ನನ್ನ ಹಸ್ಬೆಂಡ್ ಇದ್ದಾರಲ್ಲ, ಅವರ ದೊಡ್ಡಪ್ಪನ ಮಗನ ಮಗಳದು, ಅಂದರೆ ನಮ್ಮ ಯಜಮಾನ್ರು ತಮ್ಮನ ಮಗಳದು ಇವತ್ತು ಸೀಮಂತ ಫಂಕ್ಷನ್ ಇದೆ. ಅಲ್ಲಿಗೆ ಹೋಗ್ತಾ ಇದ್ದೀವಿ. ಈ ರೀತಿನಲ್ಲಿ ಸಿಂಪಲ್ಲಾಗಿ ರೆಡಿಯಾಗಿದ್ದೀನಿ. ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅಂತ ಅನ್ಕೋತೀನಿ. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಹೋಗ್ತಾ ಅಂದುವೆ ಅಕ್ಕ ಮತ್ತು ನನ್ನ ತಂಗಿನ ಕೂಡ ಪಿಕ್ ಮಾಡಿಕೊಂಡು ಹೋಗಬೇಕು. ಇವತ್ತೊಂದು ದಿನ ಪೂರ್ತಿ ಹೆಂಗಿರುತ್ತೆ, ಸೀಮಂತ ಫಂಕ್ಷನ್ ಎಲ್ಲ ಹೆಂಗೆ ನಡೆಯುತ್ತೆ, ಅದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡಿ. ಅದನ್ನೆಲ್ಲ ನೋಡಬೇಕು ಅಂತಂದರೆ ಅದನ್ನೆಲ್ಲ ನೋಡೋದಕ್ಕೂ ಮೊದಲು ನೀವೆಲ್ಲರೂ ಮಾಡಬೇಕಾಗಿರೋದಿಷ್ಟೇ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕೂಡ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಅದ್ರ ಮೂಲಕ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಆಗಲೇ ಹೇಳ್ದಂಗೆ ಎಲ್ಲೂ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ SheelaRamesh vlog. ತುಂಬ ದಿನ ಆಗಿತ್ತು ನಾನು ವ್ಲಾಗ್ನ ಮಾಡಿ. ಲಾಸ್ಟ್ ವಿಡಿಯೋನ ಹಾಕಿದ್ದೀನಿ, ಬಟ್ ಅದು ಸ್ವಲ್ಪ ಫನ್ನಿಯಾಗಿರುತ್ತೆ ಅಂತ ಹೇಳಿ ನನ್ನ ಮಕ್ಕಳು ಸೇರಿ ಮಾಡಿ ಹಾಕಿರೋದು. ತುಂಬಾ ಮೆಸೇಜ್ ಬರ್ತಾಯಿತ್ತು, ಯಾಕೆ ಸಿಸ್ ಇನ್ನು ನೀವು ವ್ಲಾಗ್ಗಳನ್ನ ಅಪ್ಲೋಡ್ ಮಾಡ್ತಾಯಿಲ್ಲ ಅಂತ. ಏನೂ ಇಲ್ಲ, ಹಾಗೆ ಸುಮ್ಮನೆ ಸ್ವಲ್ಪ ಟೈಮ್ ತೊಗೊಳ್ಳೋಣ ಅಂತ ಹೇಳಿ ಸುಮ್ಮನಿದ್ದೆ. ಮತ್ತು ಏನು ವ್ಲಾಗ್ ಮಾಡಿ ತೋರಿಸುವಂಥ ಇಂಪಾರ್ಟೆಂಟ್ ಏನು ಕೂಡ ಇಲ್ಲದೇ ಇರೋ ಕಾರಣ ವೀಡಿಯೋ ಏನು ಮಾಡೋದಕ್ಕೆ ಹೋಗಿರಲಿಲ್ಲ. ಇವತ್ತು ವೀಡಿಯೋ ಮಾಡ್ಕೋತಾ ಇದ್ದೀನಿ, ನೋಡೋಣ ಹೆಂಗೆ ಬರುತ್ತೆ. ಈಗ ಫಸ್ಟು ಟೈಮ್ ಆಗಿದೆ, ಹಸ್ಬೆಂಡ್ ಗಾಡಿ ತೊಗೊಬರೋದು, ಗಾಡಿ ತೆಗೆಯೋದಕ್ಕೆ ಹೋಗೋರೆ, ಹೊರಡ್ಬೇಕಷ್ಟೇ. ಹೊರಟ ಮೇಲೆ ಮತ್ತೆ ನಾನು ನಿಮಗೆ ಸಿಗ್ತೀನಿ.
ಬನ್ನಿ, ಹತ್ರ ಬನ್ನಿ, ಇಲ್ಲಿ ನೋಡಿ, ಹಿಂದೆ ನೋಡಿ, ಕ್ಯಾಂಡಿಡೇಟ್ ಫೋಟೋಗ್ರಫಿ ನಡೀತೈತೆ ಹಿಂದೆ.
ಆಟ ಪಾ, ನಾನು ನೋಡಲೇ ಇಲ್ಲ ನಿನ್ನ, ನೋಡು.
ಹಿಂದೆಗಡೆ ಕ್ಯಾಂಡಿಡೇಟ್ ಫೋಟೋಗ್ರಫಿ ನಡೀತೈತೆ. ಎಲ್ಲ ಈ ಕಡೆ ನೋಡಿ, ನಿಮ್ಮ ತಲೆ ಮೇಲೆ ಐತೆ ನೋಡಿ ಕೈ. ಬನ್ನಿ, ಐತೆ ಎಲ್ಲ. ಇಲ್ಲ ಅಂದ್ರೆ ಬರೋ ಗಂಟೆ ಕಾಯ್ಬೇಕಿತ್ತು ಫೋಟೋಗ್ರಾಫರ್. ಇಲ್ಲ, ಕರೀಲಿಲ್ವಲ್ಲ ಅಂತ ವೆಯ್ಟ್ ಮಾಡ್ತಾ ಇದ್ದೆ.
ಬಂದಿದ್ದಾರೆ ಮುಂದೆ ಒಂದು ಆಲ್ಬಮ್ ಕೊಡಲ್ಲ.
ಗ್ಲಾಸ್ ಆಯ್ತಾ?
ಇನ್ನ
ಫುಲ್ ಸೌಂಡ್ ಗೆಜ್ಜೆ ಗೆಜ್ಜೆ ಗೆಜ್ಜೆ. ಫಂಕ್ಷನ್ ನಡೀತೈತೆ, ಸ್ಟಾರ್ಟ್ ಆಗೈತೆ ಸೀಮಂತ. ಜ್ಯೂಸ್ ಕೊಟ್ಟರು ಕುಡಿತಾ ಇದ್ದೀವಿ. ನಡ್ಕ ಬಂದು ನಡ್ಕ ಬಂದು ಅಮ್ಮ ಚೆನ್ನಾಗಿದ್ದೀರಾ?
ಕುಡಿದ್ರು, ಒಳಗ್ ತಗೋದ್ರು.
ಮಾಡು ಹಂಗೆ ಒಂದು ಫೋ ಇಲ್ಲಿ ಫೋಟೋ ತೆಗಿ.
ನೋಡಿ, ಈ ಕಡೆ ನೋಡಿ,
ಮಮ್ಮಿ ಫೋಟೋ ತೆಗಿಸ್ಕೊ ಹೋಗು.
ಹಂಗೆ ರೀ.
ಇಪ್ಪತ್ತೆಂಟು ಸತಿ ಹಿಡಿಯಂಗಿಲ್ಲ, ಸುಮ್ಮನೆ ಒಂದ್ಸತಿ ಹಿಡಿದ್ರೆ ಸಿಕ್ಸ್ತಾ ಆಗ್ಬೋದು, ಚೆನ್ನಾಗಿ ಕೂತ್ಕೊತದೆ.
ಮಮ್ಮು ತಿನ್ನಕ್ ಹೋಯ್ತಾ ಇದೀವಿ ಈಗ.
ಇನ್ನೇನು ಇಲ್ಲ, ಬಂತವೆಲ್ಲ ಮೊಮ್ಮ ತಿನ್ನೋದೆ ಮುಖ್ಯವಾಗಿ ಮೊದಲು ಮಾಡೋಕ್ಕಾಗಿರೋದು.
ಇನ್ನೇನ್ ಮಾಡ್ಬೇಕು ಫಂಕ್ಷನ್ಗೆ ಬಂದು ಹೇಳು?
ಅದಕ್ಕೆ ಹೋಗೋದೆ ಮುಂದೆ ಮುಂದಕ್ಕೆ ಮುಂದಾಗಿ.
ಫೋಟೋ ತೆಗಿಸ್ಕ ಫೋಟೋ ತೆಗಿಸ್ಕೋಬೇಕು, ಮಮ್ಮು ತಿನ್ಕೋಬೇಕು. ಮೇನ್ ಇಂಪಾರ್ಟೆಂಟ್ ಮಮ್ಮು. ಫೋಟೋ ತೆಗಿಸ್ಕೊಳ್ದೆ ಇದ್ರು ಪರವಾಗಿಲ್ಲ.
ಕೊಡ್ಬೇಕು ಅನ್ನು ಸುಮ್ಮನೆ ಬಂದು ತಿನ್ಕೋದವು ಅನ್ಕೊಂಡರು.
ಅದು ಅವ್ರವರ ಇಚ್ಛೆ, ಅವ್ರ ಇವರ ಸ್ವ ಇಚ್ಛೆಗೆ ಬಿಟ್ಟಿದ್ದು ಅದು.
ನೋಡ್, ಮನೆ ಮುಂದೆ ಎಷ್ಟ್ ಚೆನ್ನಾಗಿ ಜಾಗ ಬಿಟ್ಕೊಂಡವ್ರು ಇರುವಾಗ.
ಕೊಟ್ರೆ ಕೊಡಬಹುದು, ಕೊಡದೇ ಇದ್ದರೆ ಇರಬಹುದು.
ಮನೆ ಎಲ್ಲದೆ ಅರ್ಧ ಎಕರೆ ಜಾಗ ಬೇರೆ ಖಾಲಿ.
ಕ್ಯೂ ನಿಂತಿದ್ದಾರೆ, ಊಟ ಕೂತಿದ್ದಾರೆ. ಕೂತಿರೋರ್ ಹಿಂದೆಗಡೆ ಕ್ಯೂ ನಿಂತಿದ್ದಾರೆ. ನೇಸರ ನಿವಾಸ ಚೆನ್ನಾಗೈತೆ ಮನೆ. ಅವಳೆಲ್ಲ ಎಲ್ಲಿ? ಅವಳ ಜೊತೆ ಊಟಕ್ಕೆ ಬಂದಾಳಂತ. ಫ್ರೆಂಡ್ಸ್ ಎಲ್ಲರೂ ಅಲ್ಲೋಗಿ ಊಟ ಮಾಡ್ತಾ ಇದ್ದಾರೆ. ಊಟ ಮಾಡ್ಕೊ ಬಂದಿರೋರು ಸಿ ಜನ ಕೆಳಗಡೆ ಕುಂತಿದ್ದಾರೆ. ನಾವು ಮಾತ್ರ ಕೆಳಗಡೆ ಗಿಜಿ ಗಿಜಿ ಅಂತ ಇದೆ, ಆಗೋದಿಲ್ಲ ಅಂತ ಬಂದು ಮೇಲ್ ಕೂತ್ಕೊಂಡಿದ್ದೀವಿ.
ಗರ್ಲ್ ಅಂತೆ,
ನಮ್ಮ ಅಕ್ಕ ಎಲೆ ಹಾಕ ಎಲೆ ಹಾಕಬೇಕಂತೆ, ಅವಳು ಎಲೆ ಹಾಕತ್ತಾ ಇದ್ದಾಳೆ.
ಸೋ ಸ್ವೀಟ್ ಗರ್ಲ್ ಅಂತೆ. ವುಮೆನ್ ತಾನೇ ಅವಳು. ಯಾರು?
ನಾನೇನೋ ಮಾತಾಡ್ತಾ ಇದ್ದೀನಿ.
ಇವಳು. ಸೋ ಸ್ವೀಟ್ ಗಿವ್ ಡೈ ಡೈಮಂಡ್ ಅಂತೆ.
ಹೌ
ಮುದ್ದು ಕೆಳಕಳಿ, ಮುದ್ದು ಮುದ್ದಾಗಿ ಗುಂಡು ಗುಂಡಾಗಿ ಬಿಳಿ ರಾಗಿ ಮುದ್ದೆ ತರ ಇದೀಯಾ ನೀನು.
ನೋಡಿ ಫ್ರೆಂಡ್ಸ್, ನನ್ನ ರೀಲ್ಸ್ ಬಂದಿರುವಂತ ಕಮೆಂಟ್ಗಳನ್ನ ಎಷ್ಟು ಸ್ವಚ್ಛವಾಗಿ ಓದ್ಕೊಂಡು ಕೂತಿದ್ದಾಳೆ ನನ್ನ ತಂಗಿ.
ಸೂಪರ್ ಸುಂದ್ರಿ. ಇತ್ತೀಚೆಗೆ ಕಮೆಂಟ್ ಕಮೆಂಟ್ ಜಾಸ್ತಿ ಆಗ್ಬಿಡವೆ, ಡ್ಯಾನ್ಸ್ ಜಾಸ್ತಿ ಆಗೋದಲ್ಲ ಅದಕ್ಕೆ.
ಎಸ್,
ಅಲ್ಲ, ಇದ್ ನೋಡ್, ಮುದ್ದು ಮುದ್ದಾಗಿ ಗುಂಡು ಗುಂಡಾಗಿ ಬಿಳಿ ರಾಗಿ ಮುದ್ದೆ ತರ ಇದೆ, ಅಕ್ಕಿ ಮುದ್ದೆ ಅಂತೆ.
ಜಸ್ಟ್ ಇನ್ ಈಗ ಈಗ ನನ್ನ ನೆಕ್ಸ್ಟ್ ಈಗ ನೆಕ್ಸ್ಟ್ ನನ್ನ ರೀಲ್ಸ್ ಇರೋದು ಗೋಲ್ ಇರೋದು ಒನ್ ಲ್ಯಾಕ್ ಆಗಬೇಕು ಅಂತ. ಅದಕ್ಕೋಸ್ಕರ ಎಫರ್ಟ್ ಹಾಕ್ತಾ ಇದ್ದೀನಿ. ಹಾಕ್ಬೇಕು ತಾನೇ ಅಕ್ಕ? ಸುಮ್ಮನೆ ಕುತ್ಕೊಂಡ್ರೆ ಏನೂ ಆಗಲ್ಲ. ಏನ್ ಗೊತ್ತಾ, ಕಂಟೆಂಟ್ ಕೊಡ್ಬೇಕಂತ ಈ ಜಸ್ಟ್ ಹಿಂಗೆ ಸಾಂಗ್ಗಳಿಗೆ ಮಾಡೋದ್ಕಿಂತ ಕಂಟೆಂಟ್ ಕೊಟ್ಟು ನಾವೇ ಓನ್ ವಿಡಿಯೋ ಓನ್ ವಿಡಿಯೋಗಳು ಮಾಡಿದ್ರೆ ಜಾಸ್ತಿ ಕೊಲಬ್ರೇಷನ್ಸ್ಗಳು ಬರೋದಂತೆ.
ಸುಣ್ಣ ಬೇಕಾ? ಇಲ್ಲ ಇಲ್ಲ.
ಸುಣ್ಣ ಕೆಳಗಡೆನೆ ಐತೆ ಬಾಕ್ಸಲ್ಲಿ. ಪಾರ್ಟ್ ಪ್ರಮೋಷನ್ಸು, ಕೊಲಬ್ರೇಷನ್ಸು ಇವೆಲ್ಲ ಬರೋದಂತೆ. ಅದಕ್ಕೆ ಈಗ ಇಂಚು ಏಳೋಳೆ ರಜಕ್ಕೆ ಜಾನ್ವರಿಗೆ ಐಕ್ಲೆಲ್ಲ ಇರ್ತಾವಲ್ಲ, ಆಗ ಕಂಟೆಂಟ್ ವಿಡಿಯೋಗಳು ಮಾಡೋದ ಅಂತ.
ಈಗ ತಗೊಂಡಿವಲ್ಲ ವರಮಹಾಲಕ್ಷ್ಮಿಗೆ,
ಓದಾಕ ಕಂಟೆಂಟ್ ಕೊ
ಆ ದುಡ್ಕೊಂಡು ಒಂದು ಮಾಡ್ಬೇಕು.
ಏನು ಮಾಡಿಯೇ?
ರೇಟು ಕಲಂಕಾರಿ ತಗೊಂಡು ಒಂದು
ಹ್ಞೂ
ಅಕ್ಕ ಕಲಂಕಾರಿ ಎಲ್ಲ ಪ್ರಿಂಟೆಡ್ ಅದು. ಯಾಕೆ ಕಲಂಕಾರಿ
ಮಾಡು. ನಂಗೆ ಗೊತ್ತಿಲ್ವಾ?
ನಮ್ಮಕ್ಕ ಸೀರೆಗಳು ಸೀರೆಗಳು ತಗೊಳ್ಳೋದ್ರಲ್ಲಿ ಎತ್ತಿದ ಕೈ ಫ್ರೆಂಡ್ಸ್.
ಪ್ರಿಂಟೆಡ್
ತಗಂದಿ ನಾನು ಲಾಸ್ಟ್ ವ್ಲಾಗಲ್ಲಿ ತೋರಿಸಿರೋ ಸೀರೆಗಳನ್ನೇ ಉಟ್ಕೊಂಡಿಲ್ಲ. ಈಗ ಕಲರ್ ಕಾಲೆಲ್ಲ ತಗೋಬೇಕಂತೆ ಅವಳು.
ಕಲಂಕಾರಿ
ಕಲಂಕಾರಿ.
ಯಾವುದೋ ಒಂದು ಖಾಲಿ ಎಲ್ಲ ಕಾರಿ ಎಲ್ಲ ತಗೋಬೇಕಂತೆ ಅವಳು.
ನಮ್ ಬಾವ ಪಾಪ ಖಾಲಿ, ಅವಳು ಖಾಲಿ ಮಾಡ್ಬೇಕಂತೆ. ನಮ್ ಬಾವನ್ ಖಾಲಿ ಮಾಡ್ಬೇಕಂತೆ.
ಈಗ ಆಲೆ ಮಾಡೋಳೆ.
ಏ ಅದು ಸುಳ್ಳು ಪಾಪಚ್ಚೆ.
ಏನು ಏನು ಏನು
ನೋ ನೋ ನೋ, ನಮ್ ಬಾವನ್ ಖಾಲಿ ಏನ್ ಮಾಡಿಲ್ಲ ಬಿಡು,
ಅಲ್ಲಲ್ಲಲ್ಲಲ್ಲಲ್ಲೇ ಅಕ್ಕನ ಕಡೆಗೆ ಸಪೋರ್ಟಿಗೆ ಬಂದ್ಬಿಟ್ಲು ನೋಡಿ ಫ್ರೆಂಡ್ಸ್.
ಎಲ್ಲಾನು ಒಳ್ಳೇದ್ನೇ ಮಾಡೋಳು ಅವಳು.
ಹ್ಞೂ
ಅವಳ ಕಡೆಯಿಂದ ಹೋಗಿ ಆಗಿರೋದೆಲ್ಲ ಅವ್ರ ಮನೆಗೆ ಒಳ್ಳೇದೆ.
ಹ್ಞೂ
ಏನಂದ್ರೆ ಸೀರೆ ಹುಚ್ಚು, ಏನ್ ಮಾಡಕ್ಕಾಗಲ್ಲ,
ಏನು ಮಾಡೋಕ್ಕಾಗಲ್ಲ. ಸೀ ಎಲ್ಲನೂ ಒಳ್ಳೇದೇ ಮಾಡೋಳೆ, ಆದರೆ ಒಂಚೂರು ಸೀರೆ ಹುಚ್ಚು ಏನು.
ತಗತಾ ಇರ್ಬೇಕು, ಬೀರುಲ್ ಮಾಡಕ್ತಾ ಇರ್ಬೇಕು, ತಗೊಳ್ಬೇಕು ಅನ್ನೋದು.
ಹ್ಞೂ ನಮಗೂ ಕೊಡಲ್ಲ. ಏನೋ ಉಟ್ಕತೀವಿ ಅಂದ್ರೆ ಒಂದು ಕೊಡ್ತಾಳೆ ಬೇಕಾರೆ ಅಲ್ವಾಕ? ಮಡಿಕತಿ ಮಡಿಕತೀನಿ ಅಂದ್ರೆ ಒಂದು ಟಾಪ್ ಕೊಡಕ್ಕೆ ಇಷ್ಟಪಡ್ತಾ ಇದ್ದೀನಿ ಫ್ರೆಂಡ್ಸ್. ಒಂದು ಟಾಪ್ ಕೊಡು ಅಂದ್ರೆ ಕೊಡ್ತಾ ಇಲ್ಲ.
ಇರೋ ಬರೋ ಅರ್ಧ ಬೀರು ಡ್ರೆಸ್ ಕೊಟ್ಟಿವ್ನಿ, ಇನ್ನು ಕೊಡೋಣಂತೆ. ನಾನೇ ಮೂರ ಮತ್ತೊಂದು ಮಡಿಕೊಂಡಿನಿ.
ಅವಳು ಡ್ರೆಸ್ ಡ್ರೆಸ್ ತಗೊಳಲ್ವಾ ನೀನು? ಸೀರೆ ಸೀರೆ ಅಂತೀಯಲ್ಲ, ನೀನ್ ಅಳಿಯ ಬಂದ್ಬಿಡ್ತಾನೆ ಅಂತ. ಅಳಿಯನ್ ಮುಂದ್ಗಡೆ ಹೊಸ ಹೊಸ ಒಂದೊಂದ್ ಒಂದೊಂದ್ ಸತಿ ಒಂದೊಂದ್ ಸೀರೆ ಉಟ್ಕೊಳಾಗ ಏನಂತಿಲ್ಲ ಅವನು. ಮತ್ತೆ ಒಂದೊಂದ್ ಒಂದ್ ಸತಿ ಉಟ್ ಸೀರೆ ಇನ್ನೊಂದ್ ಸತಿ ಉಡಕ್ಕಿಲ್ಲ.
ನಾನು ನೋಡು ಏ ನಾನು ನೋಡು ಅಳಿಯ ಬರಷ್ಟ ನೈಟ್ ಡ್ರೆಸ್ ಹಾಕಕ್ ಶುರು.
ನೀವು ಬಿಡಿ, ನೀವು
ನೀವು ನೀವು daily daily day by day updated updated
update ಆಗೋರು, ನ್ಯೂ ವರ್ಷನ್ಗಳು ನೀವು.
ಹ್ಞೂ ನಾನು ಈ ಈ ನೈಟಿ ಚೂಡಿ ಎಲ್ಲ ಬುಟ್ಟಾಕ್ಬಿಡ್ತೀನಿ.
Six seven six eight G
ಹಿಂಗ್ ನೋಡೋದು.
ಸೊಸೆ ಬರೋಷ್ಟೊತ್ತಿಗೆ ಸೊಸೆ ಬರೋ ಶಾರ್ಟ್ಸು
ಸೊಸೆ ಬರಷ್ಟ್ರಲ್ಲಿ ನೋಡದ ನೋಡದ ಹೆಂಗಿರ್ತದೆ ಅಂತ.
ಶಾರ್ಟ್ಸ್ ಹಾಕೊಂಬಿಟ್ಟು ಕೂತ್ಕೊಂಡ್ಬಿಟ್ಟು ಸಟಿ ಸೊಸೆ ಬಂದಾಗ
ಅವಳು ಏನ್ ಹಾಕಬೇಕಾಗ?
ಅವಳು ಅವಳು ನೈಟಿ ಈಕ ತಿರುಗ್ಬೇಕು.
ನಿನ್ ಗಂಡ ಎಸ್ಸು ಇಬ್ಬರೇ ಸಾಕು, ನಿನ್ ಮಗ
ಚುಚ್ಚಿ ಚುಚ್ಚಿ ಹೂ ಚುಚ್ಚಿ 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 ಮೊನ್ನೆ ಅನ್ನಲ್ಲ ಮಾನಸಿಕವಾಗಿ ಕುಗ್ಗಿಸ್ತವ್ರೆ ನನ್ನ ನೇಣಾಕೊಳ್ಳಿ ಅಂತ.
ಓಹೋ ಕೇಳು, ನಿಮ್ಮ ಭಾವ ಹೆಂಗಾರ ತಾಯಿ ಸುಮ್ಮನಾದವು ಪದ್ರಕಂಡಿ ಏನೋ ಮಾಡ್ಕೊಂಡ್ ಸಾಯ್ಲಿ ಹೋಗತ್ತಾಗಿ ಬಡತದು ಅಂದ್ಬಿಟ್ಟಿ ಈ ಎಸು ಅನ್ನಲ್ಲ ರುದ್ರ ಸಮುಖ ತಗೊಂಡ್
ಯಾವ ಯಾವ ಹೊಡೆದಾಡೋಳು ಅಂತ.
ಅಲ್ಲಿಗೆ ಹೋಗಾಕ್ಬಿಡ್ತಾನೆ, ಇಲ್ಲ ಅಂದ್ರೆ ಅವನೇ ಕರ್ಕೊಂಡು ಹೊಂಟೋಯ್ತಾನೆ ಹೆಂಡ್ತಿಯ ನಿಂತ ತೀರ್ಸಕ್ಕಿಲ್ಲ.
ಇವನ್ ಖುಷಿ ಹಂಗೆ ಇದ್ರು ಬಿಡ.
ಇವು ನನ್ಮೇಲೆ ಯಾರು ರಜತ್ತು ದಿನ ದಿನ ಇವಳು ಗುಚ್ಚಾಸ್ತದಂಗೆ ದಿನ ದಿನ
ಹಂಗಲ್ಲ, ದಿನದಿಂದ ದಿನಕ್ಕೆ ಅಮ್ಮಂಗ್ ಹುಚ್ಚು ಜಾಸ್ತಿ.
ಸುಣ್ಣ ಡಬ್ಬಿ ಕೊಡ್ಲಾ ಕೊಡ್ತೀರಾ?
ಸುಳ್ಳು ಡಬ್ಬಿ ಅಲ್ಲ ಅಲ್ಲೇ ಅಲ್ಲಿ.
ತಗೊಬಂದು ಇಲ್ವಾ? ಓಹೋ, ಕೆಳಗಡೆನೆ ಐತೆ ಅಲ್ಲ ಅಲ್ಲಿ ಕೆಳಗಡೆ ಟೇಬಲ್ ಮೇಲೆ ಇಟ್ಟವ್ರೆ ನೋಡು.
ಡಬ್ಬಿ ಇತ್ತಲ್ಲ, ಏನಾಯ್ತು? ಕೆಳಗಡೆ ಹ್ಮ್ ಹಂಗಲ್ಲ, ಇದು ಇವ್ ಅಮ್ಮಂಗೆ ದಿನದಿಂದ ದಿನಕ್ಕೆ ಹುಚ್ಚು ಜಾಸ್ತಿ ಆಯ್ತದೆ.
ದಿನ ದಿನ ನಮ್ಮ ಮಮ್ಮಿಗೆ ಹುಚ್ಚು ಜಾಸ್ತಿ ಆಗೋಗೈತೆ.
ಅಂದ್ರೆ ಇವನು ವಿಕ್ರಮ್. ಹ್ಞೂ, ಹೌದು ಹೌದು,
ಹ್ಮ್, ಹೌದೌದು.
ಜಾಸ್ತಿ ಆಗ್ತಾ ಇದೆ. ತಂದಿಕ ಕೆಲಸ ಮಾತ್ರ ಚೆನ್ನಾಗಿ ಮಾಡ್ತೇನೆ. ಕಿತಾಪತಿ ಗಂಟು ಅಲ್ಲ ಕನಕ, ಅವ್ನ ಅಷ್ಟು ಬೋದ್ಬಿಟ್ಟು ಹೋಗೋನೆ.
ತ್ರಿವಿಕ್ರಮು ಇಷ್ಟ.
ಚೈತ್ರ ಓದಾಡ್ಕೆ ಕಿಸ್ ಕಿಸ್ ಕಿಸ್, ಅವಳು ಹೋಗಿದ್ಕೆ ರಜತ್ ಏನೋ ಮಾಡಿದ್ರೆ ಕಿಸ್ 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 ಅಂತ ನಗಿತಾನಕ್ಕ.
ಆ ತ್ರಿವಿಕ್ರಮ್ದು ಎಲ್ಲ ಚೆನ್ನಾಗೈತೆ. ಅವ್ನ ಪರ್ಸನಾಲಿಟಿಗೆ ಅವ್ನ ಬಾಯಿ ಎಲ್ಲ, ಅವ್ನ ಬಾಯೇ ಅವ್ನ ಸತ್ರು.
ಸತ್ರು ಆ ಬಾಯಿ ನೋಡು.
ಆದ್ರೂ ಅವನೇ ಗೆಲ್ಲೋದು, ಆದ್ರೂ ಅವನೇ ಗೆಲ್ಲೋದು.
ಅಲ್ಲ ಅಕ್ಕ, ಅಲ್ಲ ಕೇಳು, ಅವ್ನ ಬಾಯುವೆ ಸರಿ ಇಲ್ಲ ಅಂದ್ರು ಅಕ್ಕ, ಮಕ್ಕಳ್ದಂಗ್ ಮುಂದ್ ಮುಂದ್ಗಡೆನೆ ಮಾತಾಡಿದ್ರು ಅದು
ಆ
ಹಾ, ರಜತ್ ಮಾತಾಡ್ತಾನಲ್ಲ ಹಂಗೆ.
ಜಯಿಸ್ಕತ್ತದೆ. ಹೋಗಿ ಅವ್ರ ತ ಕುತ್ಕೊಂಡು ಇವ್ರ್ದ, ಇವ್ರ ತ ಕುತ್ಕೊಂಡು ಅವ್ರ್ದ ಮಾತಾಡ್ತಾನೆ.
ಅವ್ನ ಬಾಯೇ ಅವ್ನ ಶತ್ರು, ಅವ್ನ ಬಾಯೇ ಸರಿ ಇಲ್ಲ.
ಆದ್ರೂ
ಅವ್ನ ಕಂಟ್ರೋ ಅವ್ನ ಬಾ ಅವ್ನ ಬಾಯಿ ಅವ್ನ ಕಂಟ್ರೋಲಲ್ಲಿ ಇಲ್ಲ.
ಏಯ್, ನಾವು ತ್ರಿವಿಕ್ರಮ್ ಫ್ಯಾನ್ಸ್.
ಆದ್ರೂ ರಜತ್ ಕೇಳಕ್ ಐತಿಲ್ಲ, ರಜತ್ ಹೊಡೆದ್ರು ಹೊಡೆದ್ ಬಿಡ್ತಾನೆ.
ರಜತ್ತು ಅಕಸ್ಮಾತ್ ಬಂದ್ಬಿಟ್ಟಿದ್ರೆ ಅವ್ನು ಸ್ಟಾರ್ಟಿಂಗ್ಗೆ ಯೋಚನೆ ಮಾಡಂಗೇನಿಲ್ಲ, ಅವನೇ ವಿನ್ನರು.
ಇಲ್ಲ, ಹಾ, ಆಗ ಆ ಕಾಂಪಿಟೇಷನ್ ಇರೋದು ಅವನಿಗೂ ಇವ್ರಿಗೂ.
ಅಲ್ಲ, ಈಗ್ಲೂ ಹೇಳಕ್ ಆಗಲ್ಲಕ್ಕ, ವೈಲ್ಡ್ ಕಾರ್ಡ್ ಎಂಟ್ರಿ ಕೊಡಬಾರ್ದು ಅಂತ ಎಲ್ಲ ಹೇಳೈತೆ.
ವೈಲ್ಡ್ ಕಾರ್ಡ್ ಎಂಟ್ರಿ
ವೈಲ್ಡ್ ಕಾರ್ಡ್
ಕೊಡ್ಬಾರ್ದು ಅಂತ ಎಲ್ಲಿಲ್ಲ, ಆದ್ರೂ
ಅಲ್ಲ
ಕೇಳು, ವೈಲ್ಡ್ ಕಾರ್ಡ್ ಕೇಳು, ಶ್ರಮ ಶ್ರಮ ಒಂದ್ ಕಡೆಗಿರ್ಲಿ, ಎಂಟರ್ಟೈನ್ ಏನ್ ಮಾಡ್ತಾರೆ ಅನ್ನೋದು ಇಂಪಾರ್ಟೆಂಟ್ ಐತದೆ.
ಐವತ್ತು ದಿನ ಶ್ರಮ ಅವ್ರದ್ದು.
ಆಮೇಲೆ ಏನು ಗೊತ್ತಾ, ವೈಲ್ಡ್ ಕಾರ್ಡ್ ಎಂಟ್ರಿ ಅವ್ರು ಯಾರು ಇಷ್ಟು ಸ್ಟ್ರಾಂಗ್ ಪರ್ಸನ್ಸ್ಗಳು ಒಂದು ಸೀಸನ್ ಅಲ್ಲೂ ಬಂದಿಲ್ಲ.
ಅಲ್ಲ, ಅವ್ನು ಏನಾದ್ರು ಬಂದ್ಬಿಟ್ಟಿದ್ರೆ ಫಸ್ಟೇ ಕಾಂಪಿಟೇಟರ್ಸೇ ಇರ್ತಿರ್ಲಿಲ್ಲ ಅವನಿಗೆ, ಅವನೇ ವಿನ್ನರು.
ಬಂದಿಲ್ಲ. ನಾನು ಕಾಂಪಿಟೇಷನ್ ಇಲ್ಲ ಅಕ್ಕ, ಕಾಂಪಿಟೇಷನ್ ಇರ್ತಿತ್ತು, ಕಾಂಪಿಟೇಷನ್ ಜಾಸ್ತಿ ಐತಿತ್ತು ಅಷ್ಟೇನೆ ಇಬ್ರಿಗೆ.
ಏನು ಕಾಂಪಿಟೇಟ್ ಮಾಡ್ತಿದ್ದ ಅವನು?
ಟ್ವಿಟ್ಟರ್ ಅಲ್ಲಿ ಕೇಳು, ಟ್ವಿಟ್ಟರ್ ಅಲ್ಲಿ ಇಡೀ ಭಾರತಕ್ಕೆ ಭಾರತಕ್ಕೆನೆ ಆರನೇ ಸ್ಥಾನ ತ್ರಿವಿಕ್ರಮ್ದು ಸರ್ಚ್ ಮಾಡಿರೋದು ಜನಗಳು.
ಈಗ ಹೆಂಗ ಅವನು ಹಂಗೆ ಇದ್ದಿದ್ದಿದ್ರೆ
ಬಿಗ್ ಬಾಸ್ ಅನ್ನೋ ಅಂದ್ರೆ ಮೊದಲನೇ ಹುಡುಗ ಅವನು, ಜಾಸ್ತಿ ಸರ್ಚ್ ಸರ್ಚ್ ಆಗಿರೋದು.
ಹ್ಮ್ ಹೋದ್ ಸಾರಿ ಸಂಗೀತ, ವಿನಯ್, ಕಾರ್ತಿಕ್ ಸರ್ಚ್ ಮಾಡ್ತಿದ್ರಲ್ಲ ಹಂಗೆ
ಹಾ, ಸಕ್ ಅನ್ನೋದ್ರಲ್ಲಿ ಜಾಸ್ತಿ ತ್ರಿವಿಕ್ರಮ್ನ ಸರ್ಚ್ ಮಾಡ್ತಾರೆ, ಆರನೇ ಸ್ಥಾನದಲ್ಲಿ ಅವನೇ.
ಟ್ವಿಟರ್ ಅಲ್ಲಿ ಜಾಸ್ತಿ ಕಾರ್ತಿಕ್ ಇದ್ದಿದ್ದು.
ಏನಾದ್ರು ಸಸ್ಮನ್ ಆ ರಜತ್ ಬಂದಿದ್ರೆ ರಜತ್ನ ಮೊದಲನೇ ಸ್ಥಾನದಲ್ಲೇ ಇರೋನು.
ಅವೇ ಇನ್ನೇನ್ ಅವೇ ಅದನ್ನೇ ಅವ್ರು ಟಿ ಆರ್ ಪಿ ಅಂತ ಇರೋದು.
ಆದ್ರೂ ಇವನ್ ಆಟಿಟ್ಯೂಡ್ ಚೆನ್ನಾಗದೆ ರಜತ್ ಬಿಡು.
ಅದ್ರಲ್ಲಿ ಏನ್ ನೋಡ್ತಾ
ಏನೇ ಬಿಹೇವಿಯರ್ ಚೆನ್ನಾಗದೆ, ಅವ್ನು
ನಾವು ಚಾನಲ್ ಇಂದ
ಬಿಹೇವಿಯರ್ ಚೆನ್ನಾಗೈತೆ.
ಹಂಗು ಹಿಂಗು ಮಾತಾಡಲ್ಲ.
ಚಾನಲ್ ಇಂದ ಚಾನಲ್ ಚೇಂಜ್ ಮಾಡಿದ್ರೆ ಇನ್ನೇನು ಅದೇ ಟಿ ಆರ್ ಪಿ ಅವ್ರಿಗೆ. ನಾವು ಈಗ ಜೀ ಕನ್ನಡದಲ್ಲಿ ಕಲರ್ಸ್ ಹಾಕಿದ್ರೆ ಟೈಮಿಂಗ್ಸ್ಗೆ ಅದಕ್ಕೆ ಟಿ ಆರ್ ಪಿ ಬೀಳುತ್ತೆ, ಇದಕ್ಕೆ ಟಿ ಆರ್ ಪಿ ಹೋಗುತ್ತೆ.
ಹ್ಞೂ, ನಾನು ಹೇಳ್ತಾ ಇರೋದು ರಜತ್ತು ಕ್ಯಾರೆಕ್ಟರ್ ಚೆನ್ನಾಗಿದೆ.
ಹ್ಮ್
ಒಬ್ರು ತಗೊಂಡು ಮಾತಾಡಕ್ಕೆ ಬೈಯೋದಿದ್ರೆ ಮುಂದ್ಗಡೆ ಬೈತಾನೆ.
ಕೇಳು, ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ಬಿಟ್ಟು ನಿಜವಾಗ್ಲೂ ಎಷ್ಟು ಬ್ಯಾಡ್ ಒಪಿನಿಯನ್ ಇತ್ತು ಅಂದಮೇಲೆ ಅಂದ್ರೆ ಆ, ಹಂಗೆ ಅಂತವ. ಆದ್ರೂ ಒಳ್ಳೆ ಪರ್ಸನು. ಮಕ್ಕಳ್ದಂಗೆ ಮುಂದ್ಗಡೆ ಮಾತಾಡ್ತಾನೆ. ಬೇರೆಯವರು ಯಾರಾದ್ರೂ ಯಾರ ಬಗ್ಗೆ ಏನಾದ್ರು ಮಾತಾಡ್ತಾ ಇದ್ರು ಅದನ್ನೆಂತಾನೆ ಕರೆಸ್ಬೇಕು, ಮುಂದ್ಗಡೆ ಕೇಳಿಸ್ಬೇಕು.
ಹ್ಮ್
ಯಾರ ಅಭಿಮಾನಿ ಹೇಳು ಮೊದಲೇ?
ಇವನು ಡಿ ಬಾಸ್ ಅಭಿಮಾನಿನೇ.
ಯಾರು?
ತ್ರಿವಿಕ್ರಮು.
ಏ, ಆದ್ರೂ ಅವನು ಡಿ ಬಾಸ್ ಅಭಿಮಾನಿ ಕಾಣಂಗ ಒಂಚೂರು ಕಣಿಗಿಲ್ಲ.
ಡಿ ಬಾಸ್ ಅಭಿಮಾನಿನೇ. ಇಲ್ಲೂ ಈಗ ನಾ ಅಂದೇನು ಸೂಪರ್ ನಾಯಕ ನಾಯಕಿ ಮಾಡಿದ್ರಲ್ಲ ಕಲರ್ಸಲ್ಲಿ, ಆಗ ಹೇಳೋನು ಆಗ್ಲೂ ಬಂದು ಸ್ಟೇಜ್ ಮೇಲೆ ಹೇಳಿದ್ನಲ್ಲ, ಯಾರ ಅಭಿಮಾನಿ ಅಂತ, ಡಿ ಬಾಸ್ ಅಭಿಮಾನಿ ಅಂತ.
ಪಕ್ಕಾ ಡಿ ಬಾಸ್ ಅಭಿಮಾನಿಗಿರೋ ಗತ್ತು ರಜತಲ್ಲಿ ಸಖತ್ತಾಗದೆ. ತೆಗ್ದ ಬಿಗ್ದ ಮೀಡಿಯಾದವ್ರಿಗೂ ಚ ಚೆನ್ನಾಗನ್ನಿಲ್ವಾ? ವಾತ್ಕೆ ಮಂತಿನ್ ಕಿತ್ತಾಡೋದು.
ಅಲ್ಲ, ಇಲ್ಲಿ ನಾವೇ ಹಿಂಗ ಆಡ್ಬಿಟ್ಟು ಹೋದ್ರೆ ಇನ್ನು ಅವರೆಲ್ಲ ಆಡ್ಬೇಡ.
ಮಾತ್ ಚೆನ್ನಾಗ್ ಆಡ್ತಾನೆ ಮಾತ್ರ, ಮಾತ್ ಚೆನ್ನಾಗ್ ಆಡ್ತಾನೆ. ಅಂದ್ರೆ ಏನಪ್ಪ, ಎದ್ರಲ್ಲ ಅವನು.
ಹ್ಮ್
ಆ ಗುಣ ಈ ಗುಣ ಎದ್ರಲ್ಲ ಯಾರ ಗುಣ.
ಭಯ ಇಲ್ಲ ಅವನಿಗೆ.
ಹಂಗೆ ಇರಿ, ಹಂಗೆ ಇರಿ, ಹಂಗೆ ಇರಿ, ಹಂಗೆ ಇರಿ.
ನೀನು ಹೋಗಿ ನಿಂತ್ಕೋ ಹೋಗು.
ಓಕೆ, ನೀವು ಬನ್ನಿ ಸರ್.
ಸೋಗ್ಲು ಕೊಡಿ ಆ ಹುಡುಗಿ ಕಟ್.
ಅವಳು ಕೊಟ್ಬಿಟ್ಟು ನೀವು ಈ ಕಡೆ ಬನ್ನಿ.
ಬನ್ನಿ ಈ ಕಡೆ.
ಇಲ್ಲಿ ನೋಡಿ, ಹತ್ರ ಬನ್ನಿ, ಈ ಕಡೆ ನೋಡಿ, ಹಂಗೆ ಇರಿ.
ಈ ಕಡೆ ನೋಡಂಗೆ ಪ್ರೀತು, ನಿಮ್ಮ ಮನೆಯವ್ರನ್ನ ನೋಡೋನು. ಹ್ಮ್
ಮಕ್ಕಳ ಎಲ್ಲವನೇ
ಅಯ್ಯೋ ಕುಳ್ಳ ಕುಳ್ಳ ಅಲ್ಲಿ ಅಲ್ಲಿ ತಿರುಗು ನೋಡಿಕಿಲ್ಲ ಯಾರ ನೋಡಿದ್ರುವೆ.
Cycle cycle.
ಅಯ್ಯೋ ಕಣ್ಣ ಕಣ್ಣು ಬಾಯ.
ನೋಡಿಲ್ಲ, ವರ್ಷ ವರ್ಷ ಕಟ್ಲೆಯಿಂದ ನೋಡಿಲ್ಲ ಈಗ.
ಬತ್ತೀಯಾ?
ಕಿಶೋರ್ ಅಣ್ಣ ಎಲ್ಲ ಬ್ಯಾಗೆ ಕಿತ್ತೋಗ್ಬಿಡ್ತಿತ್ತು.
ಬೀದಿ ತಿರುಗ್ತಾ ನಾನು ಅದ್ರೊಳಗನೆ.
ಬನ್ನಿ ಮನೆಗೆ.
ಬಾಯ್ ಬಾಯ್ ಬಾಯ್.
ಬಾಯ್ ಬಾಯ್.
ಈಗ ನಮ್ಮ ಅಕ್ಕ ಕೂಡ ಹೋಗ್ತಾ ಇದ್ದಾಳೆ ಅವರ ಮನೆಗೆ. ಕೊನೆಗೂ ಆ ವಾಟರ್ ಬಾಟಲಲ್ಲಿ ನೀರು ಕುಡಿನಿಲ್ಲ, ಆ ವಾಟರ್ ಬಾಟಲಲ್ಲಿ ನೀರು ಕುಡಿನಿಲ್ಲ. ಬಾಯ್ ಬಾಯ್. ಓಕೆ ಫ್ಯಾಮ್, ಇವಾಗ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಫೈನಲಿ ಮನೆಗೆ ಬಂದ್ವಿ. ಡ್ರೆಸ್ ಚೇಂಜ್ ಮಾಡಬೇಕು, ಸೋಮವಾರ ಆಗಿರೋದ್ರಿಂದ ಆಲ್ರೆಡಿ ಟೈಮ್ ಆಗಿದೆ. ಮತ್ತು ಫ್ರೆಶ್ ಅಪ್ ಆಗಿ ಸ್ವಲ್ಪ ಬಾಗ್ಲು ಕಸ ಎಲ್ಲ ಗುಡಿಸಿ ದೀಪ ಹಚ್ಚಿ ಕುಕ್ಕಿಂಗ್ ಕೆಲಸ ಎಲ್ಲ ಇದ್ದಿದ್ದೆ. ರೆಗ್ಯುಲರ್ ಮಾಡುವಂಥ ಕೆಲಸಗಳನ್ನೆಲ್ಲ ಏನು ಅಪ್ಲೋಡ್ ಮಾಡೋದು ಅಂತ ಹೇಳಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ಒಂದು ಪುಟ್ಟ ಸೀಮಂತದ ಕಾರ್ಯಕ್ರಮ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ನನಗೆ ತಿಳಿಸೋದನ್ನು ಮರಿಬೇಡಿ. ನಿಮ್ಮ ಒಂದು ಎಲ್ಲ ಕಮೆಂಟ್ಗಳಿಗೋಸ್ಕರ ನಾನು ವೇಟ್ ಮಾಡ್ತಾ ಇರ್ತೀನಿ. ಹಾಗೆ ಆದಷ್ಟು ನೋಡ್ತಾ ಇರೋ ಪ್ರತಿಯೊಬ್ಬರಲ್ಲೂ ಒಂದು ರಿಕ್ವೆಸ್ಟ್, ನನ್ನ ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ, ಒಳ್ಳೆ ವಿಡಿಯೋಂದಿಗೆ ಸಿಗ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ತನಕ ಇಷ್ಟಪಟ್ಟು ನನ್ನ ವಿಡಿಯೋನ ನೋಡಿದಂಥ ನಿಮ್ಮೆಲ್ರಿಗೂ thank you so much and love you all. Keep watching and bye.